Good morning friends. ಇವತ್ತಿನಿಂದ ಇಂಗ್ಲೀಷಲ್ಲಿ ಹೊಸ ಶಬ್ದಗಳನ್ನು ಕಲಿಯೋಣ, ಹೊಸ ಶಬ್ದಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ. ಈ ಹೊಸ ಶಬ್ದಗಳು ನಿಮಗೆ ಗೊತ್ತಿರಲೇಬೇಕಾಗುತ್ತೆ. ಈ ಹೊಸ ಶಬ್ದಗಳು ಸಾಮಾನ್ಯ ಶಬ್ದಗಳಾಗುತ್ತವೆ. ಈ ಹೊತ್ತಿನ ಮೊದಲನೇ ವರ್ಡು 3336, ಮಿನ್ ಕಿನ್. ಸ್ಪೆಲ್ಲಿಂಗ್ ನೋಡಿ, MIN ಮಿನ್ನು, KIN ಕಿನ್ನು. ಮಿನ್ ಕಿನ್ ಅಂತ ಹೇಳಿದ್ರೆ ಕುಳ್ಳ ಮನುಷ್ಯ ಅಂತ ಆಗುತ್ತೆ. 3337, ringlet, RING ring, LET let, ringlet ಅಂದರೆ ಚಿಕ್ಕ ಉಂಗುರ. ನಂತರ 3338 ಅಂದರೆ rivulet, RE sorry RIVU rivu, LET let, rivulet ಅಂದರೆ ಚಿಕ್ಕ ನದಿ. 3339, rootlet. Spelling ನೋಡಿ, ROOT root, LET let, rootlet ಅಂದರೆ ಚಿಕ್ಕ ಬೇರು. ನಂತರ 22 sorry 3340, shadow, SHADOW, shadow ಅಂದರೆ ನೆರಳು. ಶ್ಯಾಡೋ ಅಂದರೆ ನಿಮ್ಮ ನೆರಳಾಗ್ಬೋದು ಅಥವಾ ಮರದ ನೆರಳು ಆಗ್ಬೋದು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ. ಆಗ ಹೊಸ ಹೊಸ ಶಬ್ದಗಳನ್ನು ತಿಳ್ಕೊಳ್ಳೋಣ, ಕನ್ನಡ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.